ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಜಾರಿಗೊಳಿಸುವಲ್ಲಿ ಕಾಂಗ್ರೆಸ್, ಬಿಜೆಪಿ ಎರಡೂ ಪಕ್ಷಗಳು ಸಂಪೂರ್ಣ ವಿಫಲವಾಗಿದೆ ಅಂತ ಬಿಎಸ್ಪಿ ರಾಜ್ಯ ಸಂಯೋಜಕ ಗಂಗಾಧರ್ ಬಹುಜನ್ ಆಕ್ರೋಶ ವ್ಯಕ್ತಪಡಿಸಿದರು. ಬೇಲೂರಿನಲ್ಲಿ ನಡೆದ ಅರವತ್ತೊಂಬತ್ತನೇ ಪರಿನಿಬ್ಬಾಣ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ಅವರು, ಸ್ವಜನ ಪಕ್ಷಪಾತ, ಕೋಮುವಾದ ಮತ್ತು ಗುಂಪುಗಾರಿಕೆ ದೇಶದ ಆಡಳಿತವನ್ನು ದುಸ್ಥಿತಿಗೆ ತಳ್ಳಿದೆ. ಬಡತನ, ನಿರುದ್ಯೋಗ, ರೈತರ ಸಂಕಷ್ಟ ಸೇರಿದಂತೆ ಜನರ ಪ್ರಮುಖ ಸಮಸ್ಯೆಗಳು ಕಡೆಗಣನೆಯಾಗಿದೆ ಹೀಗೆಂದು ಆರೋಪಿಸಿದರು. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆಯನ್ನು ಉಲ್ಲೇಖಿಸಿ, ಪಕ್ಷಗಳು ಶೋಷಿತ ಸಮುದಾಯದ ನಾಯಕರಿಗೆ ಹುದ್ದೆ ಕೊಡುತ್ತದೆ, ಆದರೆ ಅಧಿಕಾರ ನೀಡುವುದು ಮರೆತು ಹೋಗ್ತದೆ ಅಂತ ವ್ಯಂಗ್ಯವಾಡಿದರು. ಕಾರ್ಯಕ್ರಮದಲ್ಲಿ ಎಚ್ ಬಿ ಮಲ್ಲಯ್ಯ, ರಾಜು ಬೆಳ್ಳೊಟ್ಟೆ, ಕಿರಣ್ ಕುಮಾರ್, ಉಮೇಶ್, ನಿಂಗರಾಜ್, ಹೇಮಂತ್ ನಿಟ್ಟೂರು ಸೇರಿದಂತೆ ಹಲವರು ಭಾಗವಹಿಸಿದರು.
ಅಮರೇ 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 ಜಿಂದಾಬಾದ್ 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 ಜಿಂದಾಬಾದ್. ಅಮರೇ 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 ಜಿಂದಾಬಾದ್ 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 ಜಿಂದಾಬಾದ್. ಇವತ್ತು ಅಂಬೇಡ್ಕರ್ ಅವರ ಆಶಯಗಳೇನಿದೆ, ಸಂವಿಧಾನದ ಆಶಯಗಳೇನಿದೆ, ಸೊ ಅದನ್ನ ಗಾಳಿಗೆ ತೂರೋದ್ರ ಮುಖಾಂತರವಾಗಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕೇವಲ ಕುರ್ಚಿಗೋಸ್ಕರವಾಗಿ ಜಗಳಾಡ್ತಿರ್ತಕ್ಕಂಥದ್ದನ್ನ ನಾವು ನೋಡ್ತಿದ್ವಿ. ಯಾವ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕಾಗಿತ್ತು? ಯುವಕರಿಗೆ ಉದ್ಯೋಗದ ಸಮಸ್ಯೆ ಇದೆ, ರೈತರಿಗೆ ತಾವು ಬೆಳೆದಂತ ಬೆಳೆಗಳಿಗೆ ಸರಿಯಾದಂತ ಬೆಲೆ ಸಿಗ್ತಲೇ ಕಂಗಾಲಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಸೊ ನಮ್ಮ ಮಲೆನಾಡು ಭಾಗದಲ್ಲಿ ಬಹಳ ತುಂಬ ಬಹಳ ಮಟ್ಟದ ಒಂದು ಆನೆ ಸಮಸ್ಯೆ ಇದೆ. ಇಂತಹ ಒಂದು ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರನ ಕಂಡುಕೊಳ್ಬೇಕಾದಂತ ರಾಜ್ಯ ಸರ್ಕಾರ ಸೊ ಇವತ್ತಿಗೆ ಕುರ್ಚಿಗೋಸ್ಕರ ಕಿತ್ತಾಡ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಇಡೀ ರಾಜ್ಯದ ಜನ ಇದನ್ನ ಒಂದು ರೀತಿ ಈ ಪಿಕ್ಚರ್ ಒಂಥರ ಎಂಟರ್ಟೈನ್ಮೆಂಟ್ ಆಗಿ ಇವತ್ತು ಸ್ವೀಕಾರ ಮಾಡ್ತಿದ್ದಾರೆ. ಸಿದ್ದರಾಮಯ್ಯನವರು ಬಹಳ ರಾಜಕೀಯ ಮುತ್ಸದ್ದಿಗಳು ಅಂತೇಳಿ ಕರೀತಾರೆ. ಸೊ ಹಂಗಿದ್ಮೇಲೆ ಯಾಕೆ ಇವರು ಬರೀ ಕೇವಲ ಕುರ್ಚಿಗೋಸ್ಕರನೇ ಕಿತ್ತಾಟ ಮಾಡ್ಕೊಂಡು ಅಭಿವೃದ್ಧಿಯನ್ನ ಕುಂಠಿತಗೊಳಿಸೋದ್ರ ಮುಖಾಂತರವಾಗಿ ಇವತ್ತು ಒಂದು ಪಂಚಾಯತಿಲಿ ಐದು ಮನೆ ಕೊಡಕ್ಕಾಗಿಲ್ಲ. ಒಂದು ಪಂಚಾಯತಿಲಿ ಅವ್ರೇನ್ ಮಾಡ್ಬೇಕು? ಗೆದ್ದಿರ್ತಕ್ಕಂಥ ಮೆಂಬರ್ಗಳು ಏನಾಗ್ಬೇಕು? ಏನ್ ಆಶ್ವಾಸನೆ ಕೊಟ್ಟಿರ್ತಕ್ಕ ಜನಗಳಿಗೆ ಯಾವ ಒಂದು ಉದ್ದೇಶ ಇಟ್ಕೊಂಡು ಅಧಿಕಾರವನ್ನ ಸ್ಥಳೀಯ ಆಡಳಿತ ನಡೆಸಬೇಕು, ಯಾವ ರೀತಿ ನಡೆಸ್ಬೇಕಂತಕ್ಕಂಥದ್ದು ಇವತ್ತು ಗೊತ್ತಾಗ್ತಾ ಇಲ್ಲ. ಸೊ ಇಷ್ಟೆಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಕೇವಲ ಕುರ್ಚಿಗೋಸ್ಕರವಾಗಿ ಒಂದು ಕಿತ್ತಾಡ್ತಿರ್ತಕ್ಕಂಥದ್ದು ಬಹಳ ಅಕ್ಷಮ್ಯವಾದಂತ ವಿಚಾರ, ಒಂದು ರೀತಿ ನೆಗೆಪಾಟಿನ ವಿಚಾರ.
ಮಾಧ್ಯಮ ಮಿತ್ರರು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಚೇಂಜ್ ಆಗ್ತಾರ, ಸಿ ಎಂ ಅವರು ಚೇಂಜ್ ಆಗ್ತಾರ ಅಂತೇಳಿ ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ, ಅದೆಲ್ಲ ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥ ವಿಚಾರ ಅಂತ ಹೇಳ್ತಾರೆ. ಹಂಗಾದ್ರೆ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರ ಹೈಕಮಾಂಡ್ ಅಲ್ವೇ? ಹಂಗಾರೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ಬೇರೆ ಹೈಕಮಾಂಡ್ ಅನ್ನೋದು ಇರ್ತಾರ ಒಂದು ಪಕ್ಷದಲ್ಲಿ ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಿದ್ರು, ಮನುವಾದಿ ಪಕ್ಷಗಳಲ್ಲಿ ಎಸ್ ಸಿ ಎಸ್ ಟಿ ನಾಯಕರು ಅವರಿಗೆ ಹುದ್ದೆ ಕೊಡ್ಬೋದು ಅಷ್ಟೇನೆ, ಆದ್ರೆ ಪವರ್ ಕೊಡಲ್ಲ. ಪವರ್ ಏನಿದ್ರು ಕೂಡ ಅವ್ರ ಕೈಲೇ ಇಟ್ಕೊಂಡಿರ್ತಾರೆ. ಇವರು ನಾಮ ಮಾತ್ರ ಅಧ್ಯಕ್ಷರಾಗಿ ಒಂದು ರಬ್ಬರ್ ಸ್ಟಾಂಪ್ ರೀತಿಯಲ್ಲಿ ಕೆಲಸ ಮಾಡ್ತಿದ್ರು ಅಂತಕ್ಕಂಥ ಅನುಮಾನ ಎಲ್ರಿಗೂ ಕಾಣ್ತಾ ಇದೆ. ಸೊ ಇದಕ್ಕೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಯಾರಿದ್ದಾರೆ ಗೊತ್ತಿಲ್ಲ. ಸೊ ಅವ್ರಿಗೆ ಇದಕ್ಕೆ ಸ್ಪಷ್ಟವಾದಂತ ಸ್ಪಷ್ಟನೆ ಕೊಡಬೇಕು ಅಂತ.
ವರದಿ ಗಣೇಶ್, ಬೇಲೂರು.
MENDU news network, ಸತ್ಯದ ಕನ್ನಡಿ.